ಈಗಿನ ಕಾಲದಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಕೈಗೊಂದು ಫೋನ್, ಅದಕ್ಕೊಂದು ಇಯರ್ ಫೋನ್ ಬೇಕೇ ಬೇಕು. ದಿನವಿಡೀ ಕಿವಿಗೆ ಇಯರ್ ಫೋನ್ ಸಿಕ್ಕಿಸ್ಕೊಂಡೇ ಇರ್ತಾರೆ. ನಿಮ್ಗೊಂದು ವಿಷಯ ಗೊತ್ತಾ? ಇಯರ್ ಫೋನ್ ಬಳಸುವಾಗ ಈ ತಪ್ಪುಗಳನ್ನ ಮಾಡಿದ್ರೆ ನಿಮ್ ಕಿವಿ ಡಮಾರ್ ಆಗುತ್ತೆ. ಇಯರ್ ಫೋನ್ ಯೂಸ್ ಮಾಡೋರು ಯಾವ ತಪ್ಪುಗಳನ್ನ ಮಾಡಬಾರ್ದು, ಏನೆಲ್ಲ ಎಚ್ಚರಿಕೆ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಕೈಯಲ್ಲೊಂದು ಸ್ಮಾರ್ಟ್ಫೋನ್, ಅದಕ್ಕೊಂದು ಇಯರ್ಫೋನ್ ಈಗಿನ ಟ್ರೆಂಡ್. ಇದಿಲ್ದಿದ್ರೆ ಪ್ರೆಸ್ಟೀಜ್ ಪ್ರಶ್ನೆ ಅನ್ನೋ ತರ ಆಗಿದೆ. ಆದ್ರೆ ಇಯರ್ಫೋನ್ ಬಳಸೋದು ನಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತ ಯಾರೂ ಯೋಚಿಸೋದಿಲ್ಲ. ದಿನದಲ್ಲಿ ಸ್ವಲ್ಪ ಹೊತ್ತು ಇಯರ್ಫೋನ್ ಯೂಸ್ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ. ಆದ್ರೆ ದಿನಪೂರ್ತಿ ಕಿವಿಗೆ ಹಾಕಿಕೊಂಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅನೇಕರು ಇಯರ್ಫೋನ್ಗಳನ್ನ ಖರೀದಿಸಿದ ನಂತರ ಅದರ ಸ್ವಚ್ಛತೆ ಬಗ್ಗೆ ಒಂದಿನಾನು ಕೂಡ ಯೋಚಿಸಲ್ಲ. ಇಯರ್ಫೋನ್ಗಳನ್ನ ಪ್ರತಿದಿನ ಬಳಸಿದಾಗ ಬ್ಯಾಕ್ಟೀರಿಯಾ ಸೇರಿದಂತೆ ಸೂಕ್ಷ್ಮಾಣು ಜೀವಿಗಳು ಅಂಟಿಕೊಳ್ತವೆ. ಇದು ನಮ್ಮ ಕಿವಿಯಲ್ಲಿ ಸೋಂಕು ಮತ್ತು ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ನಿಮ್ಮ ಇಯರ್ಫೋನ್ಗಳನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸದಿದ್ರೆ ಸೂಕ್ಷ್ಮ ಜೀವಿಗಳು ಕಿವಿಗೆ ಪ್ರವೇಶಿಸುವ ಸಾಧ್ಯತೆಗಳಿವೆ. ಇನ್ನು ನಾವು ದೀರ್ಘಕಾಲ ಇಯರ್ಫೋನ್ ಬಳಸೋದ್ರಿಂದ ಇಯರ್ಫೋನ್ ಹಾಳಾಗಿ ಅದರಲ್ಲಿ ತೇವಾಂಶ ಹೆಚ್ಚುತ್ತೆ. ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ಕಿವಿಯ ಸೋಂಕಿನ ಅಪಾಯವನ್ನ ಹೆಚ್ಚಿಸುತ್ತದೆ ಮತ್ತು ಶ್ರವಣದ ಮೇಲೆ ಪರಿಣಾಮ ಬೀರಬಹುದು. ಕಿವಿಯ ಸೋಂಕು ಉರಿಯೂತವನ್ನ ಉಂಟು ಮಾಡುತ್ತೆ. ಕಿವಿಗಳಲ್ಲಿ ಕೆಲವು ರೀತಿಯ ದ್ರವ ರೂಪುಗೊಳ್ಳುತ್ತೆ. ಇದು ಕಿವಿಗಳಲ್ಲಿ ಧ್ವನಿ ಕೇಳಿಸುವಿಕೆಗೆ ಅಗತ್ಯವಾದ ಸೂಕ್ಷ್ಮ ರಚನೆಗಳಿಗೆ ಹಾನಿಯನ್ನುಂಟು ಮಾಡುತ್ತೆ. ಆದ್ದರಿಂದ ಇದು ನಿಮಗೆ ತಾತ್ಕಾಲಿಕ ಅಥವಾ ಶಾಶ್ವತ ಕಿವುಡುತನ ಉಂಟು ಮಾಡಬಹುದು. ಇನ್ನು ಅನೇಕರು ಒಂದು ತಪ್ಪನ್ನ ಮಾಡ್ತಾರೆ, ಅದೇನಂದ್ರೆ ತಮ್ಮ ಇಯರ್ಫೋನ್ ಅನ್ನ ಬೇರೆಯವರೊಂದಿಗೆ ಹಂಚಿಕೊಳ್ಳೋದು. ಇದಂತೂ ತೀರಾ ಕೆಟ್ಟ ಅಭ್ಯಾಸ. ಯಾಕಂದ್ರೆ ಇತರರೊಂದಿಗೆ ಇಯರ್ಫೋನ್ಗಳನ್ನ ಹಂಚಿಕೊಂಡಲ್ಲಿ ಅವರ ಕಿವಿಯೊಳಗಿನ ಬ್ಯಾಕ್ಟೀರಿಯಾ ನಮ್ಮ ಕಿವಿಯೊಳಗೆ ಸೇರಿಕೊಳ್ಳುತ್ತೆ. ಇದು ಗಂಭೀರ ಸೋಂಕುಗಳಿಗೆ ಕಾರಣವಾಗಬಹುದು. ಇದರಿಂದಾಗಿ ಕಿವಿಯ ಸುತ್ತ ಚರ್ಮದ ಸೋಂಕು ಉಂಟು ಮಾಡಬಹುದು. ಇದಲ್ಲದೆ ದುರ್ಬಲ ರೋಗ ನಿರೋಧಕ ಶಕ್ತಿ ಹೊಂದಿರುವವರು ದೀರ್ಘಕಾಲದವರೆಗೆ ಕೊಳಕು ಇಯರ್ಫೋನ್ಗಳನ್ನ ಬಳಸಿದಾಗ ಕಿವಿಗಳ ತೊಂದರೆಯಿಂದ ಬಳಲುವ ಸಾಧ್ಯತೆ ಹೆಚ್ಚು. ಇಯರ್ಫೋನ್ಗಳಿಂದ ಉಂಟಾಗುವ ಕಿವಿಗಳ ಸಮಸ್ಯೆ ಕಡಿಮೆ ಮಾಡಲು ಸ್ವಚ್ಛತೆ ಬಹಳ ಮುಖ್ಯ. ಇಯರ್ಫೋನ್ ಮತ್ತು ಹೆಡ್ಸೆಟ್ಗಳನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸುತ್ತಿರಬೇಕು. ಹಾಗೆ ಇಯರ್ಫೋನ್ಗಳನ್ನ ಯಾವುದೇ ಕಾರಣಕ್ಕೂ ಪರಸ್ಪರ ಹಂಚಿಕೊಳ್ಬೇಡಿ. ಜೊತೆಗೆ ಇಯರ್ಫೋನ್ಗಳನ್ನ ಎಷ್ಟೊತ್ತಿಗೂ ಕಿವಿಗೆ ಅಂಟಿಸೋ ಬದಲು ಸ್ವಲ್ಪ ಬಿಡುವು ಕೊಡಿ. ಇದು ನಿಮ್ಮ ಕಿವಿಗೂ ಒಳ್ಳೇದು, ಇಯರ್ಫೋನ್ಗೂ ಒಳ್ಳೇದು. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.